ರೈತರ ಪಾಲಿಗೆ ರಾಜ್ಯ ಸರ್ಕಾರ ಸತ್ತಿದೆ ಹೀಗಂತ ಮಾಜಿ ಸಿಎಂ ಬೊಮ್ಮಾಯಿ ಕಿಡಿಯನ್ನ ಕಾರಿದ್ದಾರೆ. ಕರ್ನಾಟಕ, ಮಹಾರಾಷ್ಟ್ರದಲ್ಲಿ ಮಳೆ ಬಿದ್ದಿದ್ರಿಂದ ಎಲ್ಲಾ ನದಿ ಹಳ್ಳ ಕೊಳ್ಳಗಳು ತುಂಬಿ ಹರಿತಿವೆ. ಹೀಗಾಗಿ ಕಳೆದ ಒಂದು ತಿಂಗಳಿಂದ ಇದು ನಡೀತಾ ಇದೆ. ಆದ್ರೂ ಕೂಡ ರೈತರು ಬೆಳೆದಂತ ಯಾವ ಬೆಳೆಯೂ ಬಂದಿಲ್ಲ, ಪೂರ್ಣ ನಾಶ ಆಗ್ಬಿಟ್ಟಿದೆ. ಇನ್ನು ಕೃಷಿ ಇಲಾಖೆ ರೈತರ ಪಾಲಿಗೆ ಸತ್ತಿದೆ. ಯಾವುದೇ ಪ್ರಾಥಮಿಕ ಸರ್ವೆ ಆಗ್ತಿಲ್ಲ, ಯಾವುದೇ ಮಂತ್ರಿಗಳು ಕೂಡ ಈ ಕಡೆ ಬಂದಿಲ್ಲ. ಮುಖ್ಯಮಂತ್ರಿಗಳದ್ದು ಕೂಡ ವಿಡಿಯೋ ಕಾನ್ಫರೆನ್ಸ್ಗೆ ಸರ್ವೆ ಮುಗಿದಂತಿದೆ. ಇನ್ನು ಕಲ್ಯಾಣ ಕರ್ನಾಟಕದ ರೈತರನ್ನ ಈ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಿದೆ. ಮೊದಲನೇದಾಗಿ ತಾತ್ಕಾಲಿಕ ಪರಿಹಾರ ಕೊಡಬೇಕಾಗಿತ್ತು. ಆದರೆ ನಾನು ಅಧಿಕಾರದಲ್ಲಿದ್ದಾಗ ಕೇಂದ್ರ ಸರ್ಕಾರದ 2 ಪಟ್ಟು ಪರಿಹಾರ ಕೊಟ್ಟಿದ್ದೆ. ಒಂದು ಎಕರೆಗೆ 13,000 ಕೊಟ್ಟಿದ್ವಿ. ಇನ್ನು ನೀರಾವರಿ ಜಮೀನಿಗೆ 25,000 ಕೊಟ್ಟಿದ್ವಿ. ಕನಿಷ್ಠ ಇಷ್ಟು ಪರಿಹಾರ ಕೊಟ್ಟು ಕೇಂದ್ರ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು. ಆದ್ರೆ ಇನ್ನು ಕೇಂದ್ರ ಸರ್ಕಾರದಿಂದಲೂ ಕೂಡ ಪರಿಹಾರ ಸಿಗುತ್ತೆ ಹೀಗಂತ ಬೀದರ್ನ ಬಸವ ಕಲ್ಯಾಣದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಮಳೆ ಬಿದ್ದಿದ್ರಿಂದ ಮತ್ತು ಮಹಾರಾಷ್ಟ್ರದಲ್ಲೂ ಕೂಡ ಬಿದ್ದಿದ್ರಿಂದ ಎಲ್ಲ ನದಿ ಕೊಳ್ಳಗಳು ತುಂಬಿ ಭೂಮಿಯಲ್ಲಿ ಹರಿತಾ ಇದೆ. ಇದು ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ. ರೈತರು ಬೆಳೆಯುವಂಥ ಯಾವುದೇ ಪೀಕು, ತೊಗರಿಯಿಂದ ಹಿಡಿದು ಸೋಯಾದಿಂದ ಹಿಡಿದು ಹೆಸರಿಂದ ಹಿಡಿದು ಯಾವುದು ಕೂಡ ಇವತ್ತು ಬಂದಿಲ್ಲ, ಪೂರ್ಣ ನಾಶ ಆಗಿದೆ. ಕೃಷಿ ಇಲಾಖೆ ರೈತರ ಪಾಲಿಗೆ ಸತ್ತಂತಾಗಿದೆ. ಕೃಷಿ ಇಲಾಖೆ ರೈತರ ಪಾಲಿಗೆ ಸತ್ತಂತಾಗಿದೆ. ಯಾವುದೇ ರೀತಿಯ ಪ್ರಿಲಿಮಿನರಿ ಸರ್ವೆ ಕೂಡ ಆಗಿಲ್ಲ, ಡಿಟೇಲ್ ಸರ್ವೆ ಕೂಡ ಮಾಡಿಲ್ಲ, ಯಾವುದೇ ಮಂತ್ರಿಗಳು ಇಲ್ಲಿ ಬಂದು ನೋಡಿಲ್ಲ. ಮುಖ್ಯಮಂತ್ರಿಗಳಂತೂ ಕೇವಲ ವಿಡಿಯೋ ಕಾನ್ಫರೆನ್ಸ್ಗೆ ಅವರ ಬೆಳೆ ಸಮೀಕ್ಷೆ ಮುಗಿದೋಗಿದೆ. ಇಡೀ ಕಲ್ಯಾಣ ಕರ್ನಾಟಕದ ರೈತರನ್ನ ಈ ಸರ್ಕಾರ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಕೂಡಲೇ ಬರಬೇಕು. ಮೊದಲನೇದಾಗಿ ಮೀಟರ್ ಪರಿಹಾರ ಕೊಡಬೇಕು, ತಾತ್ಕಾಲಿಕ ಪರಿಹಾರ ಕೊಡಬೇಕು. ನಾವಿದ್ದಾಗ ಕೇಂದ್ರ ಸರ್ಕಾರದ 2 ಪಟ್ಟನ್ನು ನಾನೇ ಕೊಟ್ಟಿದ್ದೆ, 2 ಪಟ್ಟು ಪರಿಹಾರನ ಕೊಟ್ಟಿದ್ದೆ. 13,000 ರೂಪಾಯಿ ಪರ್ ಎಕರೆ ಕೊಟ್ಟಿದ್ವಿ. ನೀರಾವರಿಗೆ 25,000 ಕೊಟ್ಟಿದ್ವಿ, ತೋಟಕ್ಕೆ 28,000 ಕೊಟ್ಟಿದ್ವಿ. ಕನಿಷ್ಠ ಅಷ್ಟು ಪರಿಹಾರವನ್ನು ಕೊಡಬೇಕು, ಸರ್ವೆ ಮಾಡಬೇಕು ಮತ್ತು ಕೇಂದ್ರಕ್ಕೆ ರಿಪೋರ್ಟ್ ಕಳಿಸಬೇಕು, ಅಲ್ಲಿಂದ ಕೂಡ ಪರಿಹಾರ ಕೊಡಬೇಕು. ರೈತರು ಸಂಕಷ್ಟದಲ್ಲಿದ್ದಾಗ ಸಹಾಯ ಮಾಡಲಿಲ್ಲ ಅಂದರೆ ರೈತರ ಪಾಲಿಗೆ ಈ ಸರ್ಕಾರ ಸತ್ತಂಗೆ.